ಕ್ರಿಸ್ತನಲ್ಲಿ ಪ್ರೀತಿಯ ಬಿಗ್ ಜೆ ವೀಕ್ಷಕರೇ, ನಿಮಗೆಲ್ಲರಿಗೂ ಕೂಡ ನನ್ನ ಪ್ರೀತಿಯ ವಂದನೆಗಳು. ಕ್ರಿಸ್ತನ ಶ್ರಮ ಮರಣಗಳ ಧ್ಯಾನಾವಳಿಯನ್ನು ಈ ಸಮಯದಲ್ಲಿ ನಾವು ಮಾಡುತ್ತಾ ಬರುತ್ತಿದ್ದೇವೆ. ಕರ್ತನ ಶ್ರಮ ಮರಣಗಳ ಕುರಿತಾದ ಅನೇಕ ಸಂದೇಶಗಳನ್ನು ನಾವು ಕೇಳುತ್ತಾ ಬರ್ತಾ ಇದ್ದೇವೆ. ಈ ದಿನವೂ ಕೂಡ ಕರ್ತನ ಶ್ರಮ ಮರಣಗಳ ಕುರಿತಾದ ಧ್ಯಾನಾವಳಿಯನ್ನು ನಾವು ಪ್ರಾರಂಭಿಸೋದಕ್ಕಿಂತ ಮುಂಚಿತವಾಗಿ ನಾವು ಇರುವಂಥ ಸ್ಥಳದಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚಿ ನಾವು ಪ್ರಾರ್ಥನೆಯೊಂದಿಗೆ ಈ ಒಂದು ಧ್ಯಾನವನ್ನು ನಾವು ಪ್ರಾರಂಭ ಮಾಡುವ. ಸರ್ವಶಕ್ತನು, ಸರ್ವವ್ಯಾಪಿಯು, ಸರ್ವಜ್ಞಾನಿಯೂ ಆಗಿರುವಂಥ ನಮ್ಮ ಪರಲೋಕದ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಅಪಾಯಿಸುವ ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಈವರೆಗೂ ನಮ್ಮನ್ನು ನೀನು ಕಾದು ಕಾಪಾಡಿ ನಡೆಸಿದ್ದಿ ಕರ್ತನೆ. ಅಪ್ಪ, ಈ ಒಂದು ಹೊಸ ವರ್ಷದಲ್ಲಿ ಕರ್ತನೆ, ಪುನರಾವರ್ತಿ ಕರ್ತನೆ, ನಿನ್ನ ಶ್ರಮ ಮರಣಗಳನ್ನು ಧ್ಯಾನ ಮಾಡುವಂಥ ಕೃಪೆಗೆ ಕರ್ತನೆ ನಮ್ಮನ್ನು ನಡೆಸಿದ್ದಿ, ಅದಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಅಪ್ಪ, ವಿಶೇಷವಾಗಿ ಇಲ್ಲಿಯವರೆಗೆ ಅಪ್ಪ ನಮ್ಮನ್ನು ನೀನು ಅನೇಕ ವಾಕ್ಯಗಳಿಂದ ಉತ್ತೇಜನ ಪಡಿಸಿದ್ದಿ. ಈ ದಿನವೂ ಕೂಡ ಸ್ವಾಮಿ ನಮ್ಮ ಸಂಗಡ ನೀನು ಮಾತನಾಡುವುದಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ನಿನ್ನ ವಾಕ್ಯವು ಸ್ವಾಮಿ ಹೇಳುವವರಿಗೂ ಕೇಳುವವರಿಗೂ ಎಲ್ಲರಿಗೂ ಕೂಡ ಸ್ವಾಮಿ ಅದು ಇಬ್ಬಾಯಿ ಕತ್ತಿಯಂತೆ ಸ್ವಾಮಿ ಅದು ಮಾತನಾಡುವುದಕ್ಕಾಗಿ ಮತ್ತು ವಾಕ್ಯಗಳು ಬರುವಾಗ ಸ್ವಾಮಿ ನಾವು ಅದನ್ನು ಕೇವಲ ಕೇಳುವುದು ಮಾತ್ರ ಅಲ್ಲ, ಅದನ್ನು ನಾವು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಹೋಗ್ಲಿಕ್ಕಾಗುವಂತೆ ನಮಗೆ ಕೃಪೆಯನ್ನು ಕೊಡೆಂಬುದಾಗಿ ಪ್ರಾರ್ಥಿಸ್ತೇನೆ. ಸೈತಾನನು ಬಂದು ಅಪ್ಪ ಹೌದು ಕರ್ತನೆ ವಾಕ್ಯಗಳನ್ನು ಕದ್ದುಕೊಳ್ಳದಂತೆ ಕರ್ತನೆ ನಿನ್ನ ವಾಕ್ಯಗಳನ್ನು ನಮ್ಮ ಹೃದಯದಲ್ಲಿ ಯಾವಾಗಲೂ ಸ್ವಾಮಿ ಮರೆ ಮಾಡಿ ಇಟ್ಟುಕೊಳ್ಳಿಕ್ಕಾಗುವಂತೆ ನಮಗೆ ಕೃಪೆ ಕೊಡೆಂಬುದಾಗಿ ನಾವು ನಿನ್ನಲ್ಲಿ ಪ್ರಾರ್ಥಿಸ್ತೇವೆ. ಅಪ್ಪ, ಪ್ರತಿಯೊಂದು ವಾಕ್ಯಗಳ ಮೂಲಕವಾಗಿ ನಮ್ಮ ಜೀವಿತವು ಕಟ್ಟಲ್ಪಡುವುದಕ್ಕಾಗಿ, ಎಚ್ಚರಿಸಲ್ಪಡುವುದಕ್ಕಾಗಿ ಅಪ್ಪ ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಎಲ್ಲ ಮಹಿಮೆಯನ್ನು ನಾವು ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ಒಂದೇ ನಾಮದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿ ಬೇಡಿದ್ದೇವೆ ನಮ್ಮ ತಂದೆಯೇ, ಆಮೆನ್. ಕ್ರಿಸ್ತನಲ್ಲಿ ಪ್ರೀತಿಯ ಬಿಗ್ ಜೆ ವೀಕ್ಷಕರೇ, ವಿಶೇಷವಾಗಿ ಈ ಅವಕಾಶವನ್ನು ಮಾಡಿಕೊಟ್ಟಂಥ ತಂದೆಯಾದ ದೇವರಿಗೆ ಪುನರಾವರ್ತಿ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಅದೇ ರೀತಿಯಲ್ಲಿ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥ ಬಿಗ್ ಜೆ ಮಾಧ್ಯಮದ ನಿರ್ದೇಶಕರಿಗೂ ಮಾತ್ರವಲ್ಲ ಬಿಗ್ ಜೆ ಮಾಧ್ಯಮದ ಎಲ್ಲ ತಂಡದವರಿಗೂ ಕೂಡ ಈ ಸಮಯದಲ್ಲಿ ನಾನು ನನ್ನ ಪ್ರೀತಿಪೂರ್ವಕವಾದ ಕೃತಜ್ಞತೆಯನ್ನು ನಾನು ಸಲ್ಲಿಸುವನಾಗಿದ್ದೇನೆ. ಇಂದಿನ ಧ್ಯಾನವಳಿಗೆ ನನಗೆ ಕೊಡಲ್ಪಟ್ಟಂತಹ ವಿಷಯ ಅದು ಕರ್ತನ ಪವಿತ್ರ ಭೋಜನದ ಸ್ಥಾಪನೆ ಎಂಬುದಾಗಿ. ಕರ್ತನ ಪವಿತ್ರ ಭೋಜನದ ಸ್ಥಾಪನೆ ಎಂಬುದಾಗಿ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 26ನೇ ವಚನದಿಂದ 29ನೇ ವಚನ ತನಕ. ಮತ್ತಾಯನು ಬರೆದ ಸುವಾರ್ತೆ 26ನೇ ಅಧ್ಯಾಯ 26ರಿಂದ 29ನೇ ವಚನ ತನಕ. ದಯಮಾಡಿ ನಿಮ್ಮ ಬಳಿ ಸತ್ಯವೇದ ಇರುವುದಾದರೆ ದಯಮಾಡಿ ಎಲ್ಲರೂ ಕೂಡ ತೆರೆದು ಓದಿಕೊಳ್ಳಬೇಕೆಂಬುದಾಗಿ ಸಮಯದಲ್ಲಿ ನಾನು ಕೇಳಿಕೊಳ್ತೇನೆ. ವಾಕ್ಯ ಈ ರೀತಿಯಾಗಿ ಹೇಳ್ತದೆ, ಅವರು ಊಟ ಮಾಡುತ್ತಿರುವಾಗ ಯೇಸು ರೊಟ್ಟಿಯನ್ನು ತೆಗೆದುಕೊಂಡು ದೇವರ ಸ್ತೋತ್ರ ಮಾಡಿ ಮುರಿದು ಶಿಷ್ಯರಿಗೆ ಕೊಟ್ಟು, ತಕ್ಕೊಳ್ಳಿರಿ, ತಿನ್ನಿರಿ, ಇದು ನನ್ನ ದೇಹ ಅಂದನು. ಆಮೇಲೆ ಪಾತ್ರೆಯನ್ನು ತೆಗೆದುಕೊಂಡು ಸ್ತೋತ್ರ ಮಾಡಿ ಅವರಿಗೆ ಕೊಟ್ಟು, ಇದರಲ್ಲಿರುವುದನ್ನು ಎಲ್ಲರೂ ಕುಡಿಯಿರಿ, ಇದು ನನ್ನ ರಕ್ತ, ಒಡಂಬಡಿಕೆಯ ರಕ್ತ, ಇದು ಪಾಪಗಳ ಕ್ಷಮೆಗಾಗಿ ಬಹು ಜನರಿಗೋಸ್ಕರ ಸುರಿಸಲ್ಪಡುವ ರಕ್ತ. ನಾನು ನನ್ನ ತಂದೆಯ ರಾಜ್ಯದಲ್ಲಿ ದ್ರಾಕ್ಷಾರಸವನ್ನು ನಿಮ್ಮ ಸಂಗಡ ಹೊಸದಾಗಿ ಕುಡಿಯುವ ದಿನದವರೆಗೂ ಇನ್ನೂ ಕುಡಿಯುವುದೇ ಇಲ್ಲ ಎಂದು ನಿಮಗೆ ಹೇಳುತ್ತೇನೆ ಅಂದನು. ಕರ್ತನಲ್ಲಿ ಪ್ರೀತಿಯವರೇ, ಯೇಸು ಕ್ರಿಸ್ತನು ಶಿಲುಬೆಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಅನೇಕ ಸಂಗತಿಗಳನ್ನು ಆಗಿನ ಕಾಲದಲ್ಲಿ ನಾವು ನೋಡುವಾಗ ಶಿಷ್ಯರಿಗೆ ಆತನು ಹೇಳುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಅನೇಕ ವಿಷಯಗಳನ್ನು, ಅನೇಕ ರಹಸ್ಯಗಳನ್ನು ಅಲ್ಲಿ ಬಿಟ್ಟುಕೊಡುವುದನ್ನು ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ಆ ರಹಸ್ಯಗಳು ಕೇವಲ ಶಿಷ್ಯರಿಗೆ ಮಾತ್ರ ಅಲ್ಲ, ಇಂದಿನ ಕಾಲದಲ್ಲಿ ಜೀವಿಸ್ತಿರುವ ನಮಗೂ ಕೂಡ ಅನೇಕ ವಿಷಯಗಳನ್ನು ಆತನು ತಿಳಿಸಿ ಹೋಗುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಸೊ ಆ ಕಲಿಸಿದಂಥ ಅನೇಕ ವಿಷಯಗಳಲ್ಲಿ ಕರ್ತನ ರಾತ್ರಿ ಭೋಜನವು ಕೂಡ ಒಂದು ಪ್ರಾಮುಖ್ಯವಾದಂಥ ಒಂದು ವಿಷಯವಾಗಿದೆ ಎಂಬುದಾಗಿ ನಾವು ತಿಳಿದುಕೊಳ್ಳಬೇಕಾಗಿದೆ ಪ್ರಿಯರೇ. ವಿಶೇಷವಾಗಿ ಕ್ರೈಸ್ತ ಸಭೆ ಇಂದಿನ ದಿನಮಾನಗಳಲ್ಲಿ ಎರಡು ಪ್ರಾಮುಖ್ಯವಾದ ಸಂಸ್ಕಾರಗಳನ್ನು ಆಚರಿಸ್ತದೆ ಪ್ರಿಯರೇ. ಎರಡು ಪ್ರಾಮುಖ್ಯವಾದಂಥ ಸಂಸ್ಕಾರಗಳು ಎರಡೂ ಕೂಡ ಅದು ಪವಿತ್ರವಾದದ್ದು ಎಂಬುದಾಗಿ ನಾವು ಗಮನಿಸಬೇಕಾಗಿದೆ ಪ್ರಿಯರೇ. ಮೊದಲನೇದಾಗಿ ನೋಡುವಾಗ ಅದು ದೀಕ್ಷಾ ಸ್ನಾನ ಎಂಬುದಾಗಿ ನಾವು ನೋಡ್ತೇವೆ. ಮೊದಲನೇ ಒಂದು ಸಂಸ್ಕಾರ ಅದು ದೀಕ್ಷಾ ಸ್ನಾನ. ಎರಡನೇದಾಗಿ ನೋಡುವಾಗ ನಾವೀಗಾಗಲೇ ಓದಿ ಕೇಳಿದಂಥ ವಾಕ್ಯ ಭಾಗ ಅದು ರಾತ್ರಿ ಭೋಜನ ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಇಂದು ದೇವರು ಎರಡು ಸಂಸ್ಕಾರಗಳನ್ನು ಕೊಟ್ಟಿದ್ದಾನೆ, ಆದರೆ ಈ ಎರಡು ಸಂಸ್ಕಾರಗಳು ಕೂಡ ಸಭೆಗಳಲ್ಲಿ ಸರಿಯಾಗಿ ಆಚರಿಸಲ್ಪಡುತ್ತಾ ಇಲ್ಲ ಪ್ರಿಯರೇ. ಅನೇಕ ಕ್ರೈಸ್ತ ಸಭೆಗಳು ಇದನ್ನು ಲಘುವಾಗಿ ಅವರು ತೆಗೆದುಕೊಂಡು ಆಚರಿಸುವುದನ್ನು ಕೂಡ ನಾವು ಇದನ್ನು ಗಮನಿಸ್ತಾ ಇದ್ದೇವೆ ಪ್ರಿಯರೇ. ಪ್ರಿಯರೇ, ಇದನ್ನು ನೋಡುವಾಗ ಅನೇಕ ಸಭೆಗಳಲ್ಲಿ ಇವತ್ತು ಅನೇಕ ಕೆಟ್ಟದಾದ ಸಂಗತಿಗಳು, ನೆಗೆಟಿವ್ ಆದಂಥ ಸಂಗತಿಗಳು ನಡೀತಿರುವುದನ್ನು ಕೂಡ ನಾವು ನೋಡ್ತೇವೆ ಪ್ರಿಯರೇ. ಯಾಕೆ ಈ ರೀತಿ ಆಗ್ತಾ ಉಂಟು ಎಂಬುದಾಗಿ ಸಭೆಗೆ ಗೊತ್ತಾಗ್ತಾ ಇಲ್ಲ, ಜನರಿಗೆ ಗೊತ್ತಾಗ್ತಿಲ್ಲ. ಯಾಕೆ ನಮ್ಮ ಸಭೆಗಳಲ್ಲಿ, ನಮ್ಮ ಜೀವಿತಗಳಲ್ಲಿ ಈ ರೀತಿಯ ಪ್ರಾಬ್ಲಮ್ಸ್ಗಳು, ಕಷ್ಟಗಳು, ಸಮಸ್ಯೆಗಳು ಯಾಕೆ ಬರ್ತಾ ಉಂಟು ಎಂಬುದಾಗಿ ಅನೇಕರಿಗೆ ಗೊತ್ತಾಗ್ತಾ ಇಲ್ಲ. ಯಾಕೆ ಎಂಬುದಾಗಿ ನೋಡುವಾಗ ಅವರಿಗೆ ಈ ಎಲ್ಲ ರಹಸ್ಯಗಳು, ಈ ಒಂದು ರಾತ್ರಿ ಭೋಜನ ಆಗಿರ್ಬೋದು, ದೀಕ್ಷಾಸ್ನಾನ ಆಗಿರ್ಬೋದು, ಇದರಲ್ಲಿ ನಾವು ಮಾಡ್ತಿರುವಂಥ ತಪ್ಪುಗಳು, ಇದರಿಂದ ಆಗುತ್ತಿರುವಂಥ ಸಂಗತಿಗಳಲ್ಲಿ ಅವರಿಗೆ ತಿಳಿಯದೇ ಹೋಗಿರುವುದರಿಂದ ಅವರಿಗೆ ಯಾಕೆ, ಎಲ್ಲಿ ಏನು ತಪ್ಪಾಗ್ತಾ ಉಂಟು ಎಂಬುದಾಗಿ ಅವರಿಗೆ ಅರ್ಥ ಆಗ್ತಾ ಇಲ್ಲ ಪ್ರಿಯರೇ. ಎರಡು ಸಂಸ್ಕಾರಗಳು, ಅದರಲ್ಲಿ ಗಲಿಬಿಲಿಗಳು ಕೂಡ ಅಷ್ಟೇ ಇದೆ ಪ್ರಿಯರೇ. ಕೇವಲ ಲಘುವಾಗಿ ಕಾಣುವುದು ಮಾತ್ರ ಅಲ್ಲ, ತಪ್ಪಾಗಿ ಆಚರಿಸುವುದು ಮಾತ್ರ ಅಲ್ಲ, ಈ ಒಂದು ಸಂಸ್ಕಾರಗಳಲ್ಲಿ ಅನೇಕ ರೀತಿಯ ಗಲಿಬಿಲಿಗಳನ್ನು ಕೂಡ ನಾವು ನೋಡ್ತೇವೆ ಪ್ರಿಯರೇ. ದೀಕ್ಷಾಸ್ನಾನದ ಕುರಿತಾಗಿ ಅನೇಕ ಗಲಿಬಿಲಿಗಳು. ದೀಕ್ಷಾಸ್ನಾನ ಯಾರು ತೆಗೆದುಕೊಳ್ಬೇಕು, ದೀಕ್ಷಾಸ್ನಾನ ಅಂದರೆ ಏನು, ಮಕ್ಕಳಿಗೆ ದೀಕ್ಷಾಸ್ನಾನವಾ, ದೊಡ್ಡವರಿಗೆ ದೀಕ್ಷಾಸ್ನಾನವಾ, ಅಥವಾ ದೀಕ್ಷಾಸ್ನಾನಕ್ಕೆ ಅರ್ಹರು ಯಾರು, ಯಾವ ದೀಕ್ಷಾಸ್ನಾನ ಸರಿಯಾದದ್ದು, ಇದೆಲ್ಲವನ್ನು ಕೂಡ ನಾವು ತಿಳಿದುಕೊಳ್ಳಬೇಕಾಗಿದೆ. ಇದು ನನ್ನ ಟಾಪಿಕ್ ಅಲ್ಲದೇ ಇರುವುದರಿಂದ ನಾನು ಇವತ್ತು ಈ ಒಂದು ಭಾಗಕ್ಕೆ ನಾನು ಹೋಗಲಿಕ್ಕೆ ಇಷ್ಟಪಡುವುದಿಲ್ಲ ಪ್ರಿಯರೇ. ಆದರೆ ಒಂದು ಮಾತು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಸತ್ಯವೇದವನ್ನು ಓದುವಾಗ ಖಂಡಿತವಾಗಿ ಕೂಡ ಪವಿತ್ರಾತ್ಮ ನಮಗೆ ಸರಿಯಾದದ್ದು ಯಾವುದು ಮತ್ತು ಈ ಸತ್ಯವೇದದಲ್ಲಿ ಏನು ಬರೆಯಲ್ಪಟ್ಟಿದೆ ಎಂಬುದಾಗಿ ನಾವು ಕಲಿತುಕೊಳ್ಳುವಾಗ ಖಂಡಿತವಾಗಿ ಕೂಡ ನಾವು ಸರಿಯಾದದನ್ನು ಸಭೆಗಳಲ್ಲಿ ಆಚರಣೆ ಮಾಡಲಿಕ್ಕೆ ನಮಗೆ ಸಾಧ್ಯವಾಗ್ತದೆ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ ಪ್ರಿಯರೇ.
ಕೇವಲ ದೀಕ್ಷಾಸ್ನಾನ ಮಾತ್ರವಲ್ಲ, ರಾತ್ರಿ ಭೋಜನದಲ್ಲಿಯೂ ಕೂಡ ಅನೇಕ ಗಲಿಬಿಲಿಗಳು, ಅನೇಕ ಸಂಗತಿಗಳು ಇರುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಇವತ್ತು ಇನ್ನೊಂದು ವಿಷಯವನ್ನು ನಾವು ಗಮನಿಸಬೇಕು. ಈ ಎರಡೂ ಸಂಸ್ಕಾರಗಳು ಕೂಡ ಅದು ಮಾನವ ನಿರ್ಮಿತ ಅಲ್ಲ ಪ್ರಿಯರೇ. ಎರಡೂ ಸಂಸ್ಕಾರಗಳು ಕೂಡ ಅದು ದೇವರೇ ಮಾಡಿದ್ದು ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಎರಡೂ ಕೂಡ ದೇವರೇ ಮಾಡಿದ್ರಿಂದ ವಿಶೇಷವಾಗಿ ನಾವು ಈ ಒಂದು ಸಂಸ್ಕಾರಗಳನ್ನು ಸರಿಯಾದ ರೀತಿಯಲ್ಲಿ ಆಚರಿಸುವಂಥದ್ದು ಕೂಡ ಬಹಳ ಬಹಳ ಪ್ರಾಮುಖ್ಯವಾಗಿದೆ ಪ್ರಿಯರೇ. ಹಾಗಾದರೆ ಈ ದಿನ ವಿಶೇಷವಾಗಿ ಕರ್ತನ ರಾತ್ರಿ ಭೋಜನದ ಕುರಿತಾಗಿ ನಾವು ಕೆಲವು ವಿಷಯಗಳನ್ನು ಕಲಿತುಕೊಳ್ಳುವ ಪ್ರಿಯರೇ. ಮೊದಲನೇದಾಗಿ, ರಾತ್ರಿ ಭೋಜನ ಅಂದರೆ ಏನು? What is Lord's Supper? ರಾತ್ರಿ ಭೋಜನ ಅಂದರೆ ಏನು? ಯೇಸು ಹಿಡುಕೊಡಲ್ಪಡುವಂಥ ರಾತ್ರಿಯಲ್ಲಿ ತನ್ನ ಶಿಷ್ಯರೊಂದಿಗೆ ಮಾಡಿದಂಥ ಕೊನೆಯ ಭೋಜನವೇ ಅದು ರಾತ್ರಿ ಭೋಜನ ಎಂಬುದಾಗಿ ನಾವು ಬೈಬಲ್ನಲ್ಲಿ ನಾವು ನೋಡಿಕೊಳ್ತೇವೆ ಪ್ರಿಯರೇ. ಸೊ ಯೇಸು ಹಿಡ್ಕೊಳ್ಳಲ್ಪಡುವಂಥ ರಾತ್ರಿಯಲ್ಲಿ ತನ್ನ ಶಿಷ್ಯರೊಂದಿಗೆ ಮಾಡಿದಂಥ ಕೊನೆಯ ಭೋಜನ. ಆದರೆ ಈ ಭೋಜನದ ಒಂದು ವಿಶೇಷತೆ ಏನಂತ ಹೇಳಿದರೆ, ನಾವು ಮನೆಯಲ್ಲಿ ಭೋಜನ ಮಾಡುವ ಹಾಗೆ ಅಲ್ಲ ಪ್ರಿಯರೇ. ಮನೆಯಲ್ಲಿ ನಾವು ಹೊಟ್ಟೆ ತುಂಬುವ ತನಕ ನಾವು ಊಟ ಮಾಡ್ತೇವೆ. ಆದರೆ ಈ ಭೋಜನ ಹೊಟ್ಟೆಯನ್ನು ತುಂಬಿಸಿಕೊಳ್ಳುವಂತಹ ಒಂದು ಭೋಜನ ಅಲ್ಲ, ಹೊಟ್ಟೆಯ ಹಸಿವನ್ನು ತೀರಿಸಿಕೊಳ್ಳುವಂಥ ಒಂದು ಭೋಜನ ಅಲ್ಲ. ಅದಕ್ಕೋಸ್ಕರವಾಗಿ ಪೌಲನು ಕೊರಿಂಥದವರಿಗೆ ಸಭೆಗೆ ಬರೆಯುವಾಗ ಆತನು ಗದರಿಸಿ ಬರೆಯುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಆತನು ಗದರಿಸಿ ಬರೆಯುತ್ತಾನೆ. ನೀವು ಕೊರಿಂಥ ಸಭೆಗೆ 1 ಕೊರಿಂಥ 11ನೇ ಅಧ್ಯಾಯ 22ನೇ ವಚನಕ್ಕೆ ಬರುವಾಗ ಅಲ್ಲಿ ಆತನು ಬರೀತಾನೆ, ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಿಲ್ಲದೆ ಇದ್ದೀರಾ? ಅಥವಾ ದೇವರ ಸಭೆಯನ್ನು ಅಸಡ್ಡೆ ಮಾಡಿ ಏನೂ ಇಲ್ಲದವರನ್ನು ನಾಚಿಕೆ ಪಡಿಸುತ್ತೀರಾ? ನಾನು ನಿಮಗೇನು ಹೇಳಲಿ, ನಿಮ್ಮನ್ನು ಹೊಗಳಲು ಈ ವಿಷಯದಲ್ಲಿ ಹೊಗಳುವುದಿಲ್ಲ. ನೋಡಿ, ಏನು ಉಣ್ಣುವುದಕ್ಕೂ ಕುಡಿಯುವುದಕ್ಕೂ ಮನೆಗಳಿಲ್ಲದೆ ಇದ್ದೀರಾ ಎಂಬುದಾಗಿ ಆತನು ಕೇಳ್ತಾ ಇದ್ದಾನೆ. ಹಾಗಾದರೆ ಹೊಟ್ಟೆ ಹಸಿದರೆ ಮನೆಯಲ್ಲೇ ಕುಳಿತು ತಿನ್ನಬೇಕು ಎಂಬುದಾಗಿ ಕೂಡ ಆತನು ಹೇಳ್ತಾನೆ ಪ್ರಿಯರೇ. ಮನೆಯಲ್ಲೇ ತಿನ್ರಿ ಎಂಬುದಾಗಿ ಆತನು ಹೇಳ್ತಾನೆ. ನೋಡಿ, ಅದೇ ವಾಕ್ಯ ಭಾಗ ನೀವು ಮುಂದುವರಿಸಿಕೊಂಡು ಹೋಗುವಾಗ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 34ನೇ ವಚನದ ಎ ಭಾಗದಲ್ಲಿ ನೀವು ನೋಡುವಾಗ ಅಲ್ಲಿ ಆತನು ಸ್ಪಷ್ಟವಾಗಿ ಬರೀತಾನೆ, ಒಬ್ಬನು ಹಸಿದರೆ ಅವನು ಮನೆಯಲ್ಲೇ ಊಟ ಮಾಡಲಿ, ಮನೆಯಲ್ಲೇ ಊಟ ಮಾಡಲಿ ಎಂಬುದಾಗಿ ಆತನು ಹೇಳ್ತಾನೆ ಪ್ರಿಯರೇ. ಈ ಸಂಸ್ಕಾರವನ್ನು ಯೇಸು ಸ್ವಾಮಿ ಅಥವಾ ದೇವರು ನಮಗೆ ಕೊಟ್ಟದ್ದು ಹೊಟ್ಟೆ ಹಸಿವನ್ನು ತೀರಿಸುವುದಕ್ಕಾಗಿ ಅಲ್ಲ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ಮೊದಲನೇ ಒಂದು ವಿಷಯವನ್ನು ನಾವಿಲ್ಲಿ ಗಮನಿಸಿಕೊಳ್ಳಬೇಕಾಗಿದೆ ಪ್ರಿಯರೇ. ಈ ಭೋಜನವನ್ನು ದೇವರೇ ಕ್ರೈಸ್ತ ಸಭೆಗೆ ಆತನು ಕೊಟ್ಟನು. ಈ ಭೋಜನವನ್ನು ನಾವು ಎಲ್ಲಿ ತನಕ ಕಂಟಿನ್ಯೂ ಮಾಡಬೇಕು? ದೇವರ ವಾಕ್ಯ ಹೇಳ್ತದೆ, ಆತನು ಎರಡನೇ ಸಲ ಈ ಲೋಕಕ್ಕೆ ಬರುವ ತನಕವೂ ಕೂಡ ನಾವು ಈ ಒಂದು ಭೋಜನವನ್ನು ನಾವು ಕಂಟಿನ್ಯೂ ಮಾಡಬೇಕೆಂಬುದಾಗಿ ಅಲ್ಲಿ ದೇವರ ವಾಕ್ಯ ಹೇಳುವುದನ್ನು ನಾವು ನೋಡ್ತೇವೆ ಪ್ರಿಯರೇ. ಅದರ ನಿಮಿತ್ತವಾಗಿ ಇಂದಿಗೂ ಕೂಡ ಕ್ರೈಸ್ತ ಸಭೆ ಈ ರಾತ್ರಿ ಭೋಜನವನ್ನು ಆಚರಿಸ್ತಾ ಉಂಟು ಪ್ರಿಯರೇ, ಆಚರಿಸ್ತಾ ಉಂಟು ಪ್ರಿಯರೇ. ಎರಡನೇದಾಗಿ ನೋಡುವಾಗ ನಾವು ಮೊದಲನೇದಾಗಿ ಕಲಿತುಕೊಂಡೆವು ರಾತ್ರಿ ಭೋಜನ ಅಂದರೆ ಏನು ಎಂಬುದನ್ನು ನಾವು ಅರ್ಥಕೊಂಡೆವು. ಎರಡನೇದಾಗಿ ನಾವು ನೋಡ್ತೇವೆ ಈಗ ರಾತ್ರಿ ಭೋಜನವನ್ನು ಯಾಕೆ ಸ್ವೀಕರಿಸಬೇಕು? ವೈ, ಯಾಕೆ ನಾವು ರಾತ್ರಿ ಭೋಜನವನ್ನು ಸ್ವೀಕರಿಸಬೇಕು? ಮೂರು ವಿಷಯಗಳು ಪ್ರಿಯರೇ. ಯಾಕೆ ನಾವು ರಾತ್ರಿ ಭೋಜನ ಸ್ವೀಕರಿಸಬೇಕೆಂಬುದಾಗಿ ಹೇಳುವಾಗ ಮೂರು ವಿಷಯಗಳನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಮೊದಲನೇದಾಗಿ, ಇದು ದೇವರ ಆಜ್ಞೆಯಾಗಿದೆ.
ಇದು ದೇವರ ಆಜ್ಞೆಯಾಗಿದೆ. ನೋಡಿ, ಲೂಕನು ಬರೆದ ಸುವಾರ್ತೆ 22ನೇ ಅಧ್ಯಾಯ 19ನೇ ವಚನಕ್ಕೆ ಬರುವಾಗ ನಾವಲ್ಲಿ ನೋಡ್ತೇವೆ, ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ ಅಂದನು. ನನ್ನನ್ನು ನೆನೆಸಿಕೊಳ್ಳುವುದಕ್ಕೋಸ್ಕರ ಹೀಗೆ ಮಾಡಿರಿ. You have to do like this. ಹೀಗೆ ಮಾಡಬೇಕು ನೀವು, ರಾತ್ರಿ ಭೋಜನದಲ್ಲಿ ನೀವು ಸೇರಿ ಬರಬೇಕು ಎಂಬುದಾಗಿ ಅಲ್ಲಿ ಆತನು ಹೇಳ್ತಾನೆ. ಇದು ದೇವರ ಒಂದು ಆಜ್ಞೆ ಆಗಿರುವುದರಿಂದ ಇದನ್ನು ಪಾಲನೆ ಮಾಡಬೇಕಾಗಿರುವಂಥದ್ದು ಅದು ಕ್ರೈಸ್ತ ಸಭೆಯಾಗಿರುವಂಥ ನಮ್ಮ ಕರ್ತವ್ಯವಾಗಿದೆ ಪ್ರಿಯರೇ. ಎರಡನೇದಾಗಿ ನೋಡುವಾಗ, ರಾತ್ರಿ ಭೋಜನ ನಮ್ಮನ್ನು ಕ್ರಿಸ್ತನ ದೇಹ ಮತ್ತು ರಕ್ತದಲ್ಲಿ ಪಾಲುಗಾರರನ್ನಾಗಿ ಮಾಡುತ್ತದೆ. ರಾತ್ರಿ ಭೋಜನ ಏನು ಮಾಡ್ತದೆ? ಎರಡನೇದಾಗಿ ನಾವು ನೋಡುವಾಗ ಅದು ನಮ್ಮನ್ನು ಕ್ರಿಸ್ತನ ದೇಹ ಮತ್ತು ರಕ್ತದಲ್ಲಿ ಅದು ನಮ್ಮನ್ನು ಪಾಲುಗಾರರನ್ನಾಗಿ ಮಾಡುತ್ತದೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ 16ನೇ ವಚನಕ್ಕೆ ಬರುವಾಗ, ನಾವು ದೇವಸ್ತೋತ್ರ ಮಾಡಿ ಪಾತ್ರೆಯಲ್ಲಿ ಪಾನ ಮಾಡುವುದು ಕ್ರಿಸ್ತನ ರಕ್ತದಲ್ಲಿ ಪಾಲುಗಾರರಾಗಿದ್ದೆಂಬುದನ್ನು ಸೂಚಿಸುತ್ತದಲ್ಲವೇ? ನಾವು ರೊಟ್ಟಿಯನ್ನು ಮುರಿದು ತಿನ್ನುವುದು ಕ್ರಿಸ್ತನ ದೇಹದಲ್ಲಿ ಪಾಲುಗಾರರಾಗಿದ್ದೇವೆಂಬುದನ್ನು ಸೂಚಿಸುತ್ತದಲ್ಲವೇ? ಏನಾಗಿದ್ದೇವೆ ಪ್ರಿಯರೇ? ನಾವು ಯಾವಾಗ ದ್ರಾಕ್ಷಾರಸ ಮತ್ತು ನಾವು ಯಾವಾಗ ರೊಟ್ಟಿಯನ್ನು ಮುರಿದು ನಾವು ತಿಂತೇವೋ ಪ್ರಿಯರೇ, ಅದನ್ನು ಕುಡಿತೇವೋ ಪ್ರಿಯರೇ, ಆಗ ಅದು ಏನನ್ನು ಸೂಚನೆ ಮಾಡ್ತದೆ ಅಂತ ಹೇಳಿದರೆ, ನಾನು ಕ್ರಿಸ್ತನ ದೇಹ ಮತ್ತು ರಕ್ತದಲ್ಲಿ ನಾನು ಪಾಲುಗಾರನಾಗಿದ್ದೇನೆ. ಆ್ಯಕ್ಚುಲಿ ನಾನು ಆ ಮರಣವನ್ನು ಹೊಂದಬೇಕಾಗಿತ್ತು, ನನ್ನ ರಕ್ತವು ಸುರಿಸಲ್ಪಡಬೇಕಾಗಿತ್ತು, ನನ್ನ ದೇಹವು ಮುರಿಯಬೇಕಾಗಿತ್ತು, ನನ್ನ ದೇಹವು ಜಜ್ಜಲ್ಪಡಬೇಕಾಗಿತ್ತು. ಆದರೆ ದೇವರ ಮಹಾಕೃಪೆಯಿಂದ ಇವತ್ತು ನಾವು ನೋಡ್ತೇವೆ ಪ್ರಿಯರೇ, ಆತನು ನಮ್ಮ ಜಾಗವನ್ನು ತೆಗೆದುಕೊಂಡನು, ಆತನು ನಮ್ಮ ಪರವಾಗಿ ಆತನ ರಕ್ತವನ್ನು ಸುರಿಸಿದನು, ನಮ್ಮ ಪರವಾಗಿ ಆತನ ದೇಹವು ಮುರಿಯಲ್ಪಟ್ಟಿತ್ತು ಎಂಬುದಾಗಿ ನಾವು ನೋಡ್ತೇವೆ. ಕ್ರಿಸ್ತನು ನಮಗೋಸ್ಕರವಾಗಿ ಇವತ್ತು ಆ ಜಾಗವನ್ನು ತೆಗೆದುಕೊಂಡುದರಿಂದ ಆತನ ಕೃಪೆಯ ನಿಮಿತ್ತವಾಗಿ ಇವತ್ತು ನಾವು ಏನು ಮಾಡ್ಬೇಕಂತ ಹೇಳಿದರೆ, ನಾವು ಕೇವಲ ರಾತ್ರಿ ಭೋಜನದಲ್ಲಿ ಬಂದು ಆ ರೊಟ್ಟಿಯನ್ನು ತೆಗೆದುಕೊಳ್ಳುವಾಗ, ಆ ದ್ರಾಕ್ಷಾರಸವನ್ನು ನಾವು ಕುಡಿಯುವಾಗ, ಓ, ನಾನು ಆತನ ಮರಣದಲ್ಲಿ, ಆತನ ದೇಹದಲ್ಲಿ, ಆತನ ರಕ್ತದಲ್ಲಿ ನಾನು ಪಾಲುಗಾರನಾಗ್ತೇನೆ ಪ್ರಿಯರೇ. ಎಷ್ಟೊಂದು ಸುಂದರವಾಗಿದೆ ಪ್ರಿಯರೇ, ಎಷ್ಟು ಒಳ್ಳೆಯ ದೇವರು ನಮ್ಮ ದೇವರು ಪ್ರಿಯರೇ. ಎರಡನೇದಾಗಿ ನಾವು ನೋಡಿಕೊಂಡೆವು, ರಾತ್ರಿ ಭೋಜನ ನಮ್ಮನ್ನು ಕ್ರಿಸ್ತನ ದೇಹ ಮತ್ತು ರಕ್ತದಲ್ಲಿ ಪಾಲುಗಾರರನ್ನಾಗಿ ಮಾಡ್ತದೆ. ಮೂರನೇದಾಗಿ ನಾವು ನೋಡುವಾಗ, ಆತನಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕಾಗಿ ನಾವು ರಾತ್ರಿ ಭೋಜನವನ್ನು ತೆಗೆದುಕೊಳ್ಳಬೇಕು ಪ್ರಿಯರೇ. ಇವತ್ತು ಈ ಒಂದು ಪಾಯಿಂಟ್ ನಿಜವಾಗ್ಲೂ ಕೂಡ ಅದು ಬಹಳ ಬಹಳ ಇಂಪಾರ್ಟೆಂಟ್ ಆಗಿದೆ ಪ್ರಿಯರೇ. ಇವತ್ತು ಅನೇಕ ಬಾರಿಗೆ ಅನೇಕ ಕ್ರೈಸ್ತರ ಬಳಿಗೆ ಹೋಗಿ ಕೇಳುವಾಗ, ಯಾಕೆ ರಾತ್ರಿ ಭೋಜನ ತೆಗೆದುಕೊಳ್ತೀರಿ, ಯಾಕೆ ರಾತ್ರಿ ಭೋಜನ ಬೇಕು ಎಂಬುದಾಗಿ ಕೇಳುವಾಗ ಅನೇಕರು ಹೇಳುವಂಥದ್ದು, ನನ್ನ ಪಾಪ ಪರಿಹಾರ ಆಗಬೇಕು, ನನ್ನ ಪಾಪ ಪರಿಹಾರ ಆಗಬೇಕು, ಅದಕ್ಕೋಸ್ಕರವಾಗಿ ನಾನೇನು ಮಾಡ್ತಾ ಇದ್ದೇನೆ, ರಾತ್ರಿ ಭೋಜನ ತೆಗೆದುಕೊಳ್ತದೆ. ಇನ್ನು ಅನೇಕರು ಹೇಳುವಂಥದ್ದು, ಇನ್ನೇನು ಕೆಲವರು ಸಾಯುವ ಸಮಯದಲ್ಲಿ ಕೂಡ ಅಯ್ಯನವರನ್ನು ಕರೆಸಿ ಏನು ಮಾಡ್ತಾರೆ ಅಂದರೆ ರಾತ್ರಿ ಭೋಜನವನ್ನು ತೆಗೆದುಕೊಳ್ತಾರೆ. ಯಾಕೆ ರಾತ್ರಿ ಭೋಜನ ತೆಗೆದುಕೊಳ್ತೀರಿ ಎಂಬುದಾಗಿ ಕೇಳುವಾಗ ಅವರದ್ದು ಕೂಡ ಅವರ ಒಂದು ಆಲೋಚನೆ ಕೂಡ ಅದೇ ಆಗಿರ್ಬೋದು ಪ್ರಿಯರೇ. ಇನ್ನೂ ಕೆಲವರಿದ್ದಾರೆ ಸಭೆಯಲ್ಲಿ, ಡಿಸೆಂಬರ್ 31ಕ್ಕೆ ರಾತ್ರಿ ಭೋಜನ ತೆಗೆದುಕೊಳ್ಳುವವರಿದ್ದಾರೆ. ಯಾಕೆ ಡಿಸೆಂಬರ್ 31ಕ್ಕೆ ರಾತ್ರಿ ಭೋಜನ ತೆಗೆದುಕೊಳ್ತಾರೆ ಅಂದರೆ, ಅವರ ಇಡೀ ಒಂದು ವರ್ಷದ ಪಾಪ ಅಲ್ಲಿಗೆ ಮಾಫಾಯಿತು, ಮನ್ನಾ ಆಯಿತು ಎಂಬುದಾಗಿ ಅವರು ತಿಳಿದುಕೊಳ್ತಾರೆ. ಇನ್ನು ಹೊಸ ವರ್ಷದಿಂದ ನಾವು ಹೊಸತಾಗಿ ಪಾಪಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಬಹುದು. ಇವತ್ತು ಅನೇಕರ ಮನಸ್ಸಿನಲ್ಲಿ ಇರುವಂಥ ಒಂದು ವಿಷಯ ಏನಂತೇಳಿ, ನಾನು ರಾತ್ರಿ ಭೋಜನ ತೆಗೆದುಕೊಂಡ ಕೂಡಲೇ ನನಗೆ ಏನಾಗ್ತದೆ, ಪಾಪ ಪರಿಹಾರ ಆಗ್ತದೆ. ಆದರೆ ಒಂದು ವಿಷಯವನ್ನು ನಾವು ಕ್ರೈಸ್ತ ಸಭೆಯವರಾದಂಥ ನಾವುಗಳು ನೆನಪಿನಲ್ಲಿಟ್ಟುಕೊಳ್ಬೇಕು, ರಾತ್ರಿ ಭೋಜನ ನಮ್ಮ ಪಾಪವನ್ನು ಪರಿಹಾರ ಮಾಡುವುದಿಲ್ಲ. ಯಾರು ಪಾಪ ಪರಿಹಾರವನ್ನು ಹೊಂದಿದ್ದಾರೋ ಅವರು ರಾತ್ರಿ ಭೋಜನದಲ್ಲಿ ಪಾಲು ತೆಗೆದುಕೊಳ್ಳುವಂಥದ್ದು. ಇನ್ನೊಂದು ಸರ್ತಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ ಪ್ರಿಯರೇ, ರಾತ್ರಿ ಭೋಜನವು ನಮ್ಮ ಪಾಪಗಳನ್ನು ಪರಿಹಾರ ಮಾಡುವುದಿಲ್ಲ. ಯಾರು ಪಾಪ ಪರಿಹಾರ ಹೊಂದಿದ್ದಾರೋ ಅವರು ರಾತ್ರಿ ಭೋಜನದಲ್ಲಿ ಪಾಲು ತೆಗೆದುಕೊಳ್ಳುವುದು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ಕ್ರಿಸ್ತನ ಮಾಡಿದಂಥ ಕ್ರೂಜೆ ಕಂಬದಲ್ಲಿ ಮಾಡಿದಂಥ ಆ ಒಂದು ಕೃಪೆಗಾಗಿ, ಕ್ರಿಸ್ತನು ಕ್ರೂಜೆ ಕಂಬದಲ್ಲಿ ಮಾಡಿದಂಥ ಆ ಒಂದು ಕಾರ್ಯದ ನಿಮಿತ್ತವಾಗಿ, ನಾನು ಇವತ್ತು ಒಂದು ಕೃತಜ್ಞತಾಪೂರ್ವಕವಾಗಿ ನಾನು ಸಭೆಗೆ ಬಂದು ನಾನು ಅಲ್ಲಿ ರಾತ್ರಿ ಭೋಜನ ತೆಗೆದುಕೊಳ್ಳುವಾಗ ಆತನಿಗೆ ಏನು ಅಲ್ಲಿ ಮಾಡ್ತೇನೆ ಎಂಬುದಾಗಿ ನೋಡುವಾಗ ನಾನು ದೇವರಿಗೆ ಸ್ತೋತ್ರ ಮಾಡ್ತೇನೆ ಪ್ರಿಯರೇ. ದೇವರಿಗೆ ಸ್ತೋತ್ರ ಮಾಡ್ತೇನೆ. ಸ್ವಾಮಿ, ನೀನು ಸುರಿಸಿದ ರಕ್ತಕ್ಕಾಗಿ ನಿನಗೆ ಸ್ತೋತ್ರ ಸ್ವಾಮಿ, ನೀನು ಪಟ್ಟಂತಹ ಶ್ರಮೆಗಾಗಿ ಸ್ತೋತ್ರ ಸ್ವಾಮಿ, ನಿನ್ನ ದೇಹವು ಮುರಿಯಲ್ಪಟ್ಟದಕ್ಕಾಗಿ ಇವತ್ತು ನಾನು ಸುರಕ್ಷಿತನಾಗಿದ್ದೇನೆ, ನಿನ್ನ ಬಾಸುಂಡೆಗಳಿಂದ ನನಗೆ ಗುಣವಾಗಿದೆ ಸ್ವಾಮಿ, ಅದಕ್ಕೋಸ್ಕರವಾಗಿ ನಾನು ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ ಎಂಬುದಾಗಿ ನಾವು ಹೇಳುವಂಥ ಒಂದು ಮಾತು ಆಗಿದೆ ಪ್ರಿಯರೇ. ಸೊ ಯಾವಾಗ ನಾವು ರಾತ್ರಿ ಭೋಜನ ತೆಗೆದುಕೊಳ್ತೇವೋ ಪ್ರಿಯರೇ, ಅದು ದೇವರಿಗೆ ನಾವು ಸ್ತೋತ್ರವನ್ನು ಸಲ್ಲಿಸುವಂಥದ್ದು, ನಾವು ಆತನಿಗೆ ಕೃತಜ್ಞತೆಯನ್ನು ನಾವು ಸಲ್ಲಿಸುವಂಥದ್ದು ಎಂಬುದಾಗಿ ನಾವು ಅಲ್ಲಿ ಅರ್ಥ ಮಾಡಿಕೊಳ್ಳಬೇಕು ಪ್ರಿಯರೇ. ಮೂರು ಕಾರ್ಯಗಳು ಪ್ರಿಯರೇ, ನಾವು ಯಾಕೆ ರಾತ್ರಿ ಭೋಜನ ತೆಗೆದುಕೊಳ್ಳಬೇಕು? ಮೊದಲನೇದಾಗಿ ನಾವು ನೋಡಿಕೊಂಡೆವು, ಇದು ದೇವರ ಆಜ್ಞೆಯಾಗಿದೆ. ಎರಡನೇದಾಗಿ ನಾವು ನೋಡಿದೆವು, ರಾತ್ರಿ ಭೋಜನ ನಮ್ಮನ್ನು ಕ್ರಿಸ್ತನ ದೇಹ ಮತ್ತು ರಕ್ತದಲ್ಲಿ ಪಾಲುಗಾರರನ್ನಾಗಿ ಮಾಡುತ್ತದೆ. ಮತ್ತು ಮೂರನೇದಾಗಿ ನಾವು ನೋಡಿಕೊಂಡೆವು, ಆತನಿಗೆ ಕೃತಜ್ಞತೆಯನ್ನು ಸಲ್ಲಿಸುವುದಕ್ಕಾಗಿ ನಾವು ರಾತ್ರಿ ಭೋಜನವನ್ನು ತೆಗೆದುಕೊಳ್ತೇವೆ ಎಂಬುದಾಗಿ. ಮೂರನೇದಾಗಿ ಪ್ರಿಯರೇ, ನಾವು ಈಗ ನೋಡಿಕೊಳ್ಳುವಂಥ ವಿಷಯ, ರಾತ್ರಿ ಭೋಜನವನ್ನು ಯಾರು ಸ್ವೀಕರಿಸಬೇಕು? ಮೂರನೇದಾಗಿ ನಾವು ಕಲಿಯುವಂಥ ವಿಷಯ ಅದು, ರಾತ್ರಿ ಭೋಜನವನ್ನು ಯಾರು ಸ್ವೀಕರಿಸಬೇಕು? ದೊಡ್ಡವರ, ಚಿಕ್ಕವರ, ಪ್ರಾಯಸ್ಥರ, ದೃಢೀಕರಣ ಹೊಂದಿದವರ, ಅಥವಾ ಇನ್ಯಾರು ರಾತ್ರಿ ಭೋಜನವನ್ನು ಸ್ವೀಕರಿಸಬೇಕು? ಇವರು ಯಾರು ಕೂಡ ಅಲ್ಲ ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ, ಯಾರ ಪಾಪಗಳು ಪರಿಹಾರವಾಗಿದೆಯೋ, ಯಾರು ಕ್ರಿಸ್ತನನ್ನು ತಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಂಡಿದ್ದಾರೋ ಅವರು ಮಾತ್ರ ಈ ಭೋಜನಕ್ಕೆ ಅರ್ಹರು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ದೇವರ ವಾಕ್ಯದಲ್ಲಿ ನಾವು ನೋಡುವಾಗ 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 28ನೇ ವಚನಕ್ಕೆ ಬರುವಾಗ ಅಲ್ಲಿ ನಾವು ನೋಡ್ತೇವೆ, ಪ್ರತಿ ಮನುಷ್ಯನು ತನ್ನನ್ನು ಪರೀಕ್ಷಿಸಿಕೊಂಡವನಾಗಿ ಆ ರೊಟ್ಟಿಯಲ್ಲಿ ತಕ್ಕೊಂಡು ತಿನ್ನಲಿ, ಆ ಪಾತ್ರೆಯಲ್ಲಿ ಕುಡಿಯಲಿ.
ಪರೀಕ್ಷೆ ಮಾಡಿಕೊಳ್ಳುವಂಥದ್ದು ಬಹಳ ಬಹಳ ಇಂಪಾರ್ಟೆಂಟ್ ಪ್ರಿಯರೇ. ಒಂದು ವೇಳೆ ನನ್ನನ್ನು ನಾನು ಪರೀಕ್ಷೆ ಮಾಡಿಕೊಳ್ಳದೆ ರಾತ್ರಿ ಭೋಜನ ತೆಗೆದುಕೊಂಡ್ರೆ ಏನಾಗ್ತದೆ? ಏನಾಗ್ತದೆ? ಇದನ್ನು ಕೂಡ ನಾವು ಕಲಿಬೇಕು ಪ್ರಿಯರೇ. ದೇವರ ವಾಕ್ಯ ಹೇಳ್ತದೆ, ರಾತ್ರಿ ಭೋಜನ ತೆಗೆದುಕೊಳ್ಳುವುದಕ್ಕಿಂತ ಮುಂಚಿತವಾಗಿ ನನ್ನನ್ನು ನಾನು ಪರೀಕ್ಷೆ ಮಾಡಿಕೊಳ್ಳಬೇಕು. ಅದಕ್ಕೆ ನೋಡಿ ಪ್ರಿಯರೇ, ಸಭೆಯಲ್ಲಿ ಒಂದು ವಾರದಕ್ಕಿಂತ ಮುಂಚಿತವಾಗಿ ಅಯ್ಯನವರು ರಾತ್ರಿ ಭೋಜನ ಇದೆ ಎಂಬುದಾಗಿ ಅವರು ಸಾರಿ ಹೇಳ್ತಾರೆ ಪ್ರಿಯರೇ. ಯಾಕೆ ಸಾರಿ ಹೇಳ್ತಾರೆ? ಯಾಕಂದರೆ ನಿನ್ನನ್ನು ಪರೀಕ್ಷೆ ಮಾಡಿಕೊಳ್ಳುವುದಕ್ಕಾಗಿ, ದೇವರ ಸಮ್ಮುಖದಿಂದ ಓಡಿ ಹೋಗುವುದಕ್ಕೆ ಅಲ್ಲ. ಇವತ್ತು ನಿನ್ನನ್ನು ಯಾಕೆ ಒಂದು ವಾರಕ್ಕಿಂತ ಮುಂಚಿತವಾಗಿ ಅವರು ಯಾಕೆ ಸಾರಿ ಹೇಳ್ತಾರೆ ಎಂಬುದಾಗಿ ನೋಡುವಾಗ, ನೀನು ದೇವರ ಸನ್ನಿಧಿಗೆ ಪರೀಕ್ಷೆ ಮಾಡಿಕೊಂಡವನಾಗಿ ಬಾ ಎಂಬುದಾಗಿ. ಒಂದು ವೇಳೆ ನಾನು ರಾತ್ರಿ ಭೋಜನವನ್ನು ಪರೀಕ್ಷೆ ಮಾಡಿಕೊಳ್ಳದೆ ತಿನ್ನುವುದಾದರೆ ಏನಾಗ್ತದೆ ಎಂಬುದಾಗಿ ನೋಡುವಾಗ, ಮೊದಲನೇದಾಗಿ ನಾನು ದ್ರೋಹ ಮಾಡಿದವನಾಗಿರ್ತೇನೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 27ನೇ ವಚನಕ್ಕೆ ಬರುವಾಗ, ಹೀಗಿರುವುದರಿಂದ ಯಾವನಾದರೂ ಅಯೋಗ್ಯವಾಗಿ ಕರ್ತನ ರೊಟ್ಟಿಯನ್ನು ತಿಂದರೆ, ಇಲ್ಲವೇ ಆತನ ಪಾತ್ರೆಯಲ್ಲಿ ಪಾನ ಮಾಡಿದರೆ, ಅವನು ಕರ್ತನ ದೇಹಕ್ಕೂ ರಕ್ತಕ್ಕೂ ದ್ರೋಹ ಮಾಡಿದವನಾಗಿರುತ್ತಾನೆ. Guilty of sinning against the body and the blood of the Lord ಎಂಬುದಾಗಿ ನಾವು ನೋಡ್ತೇವೆ. ಆತನು ಪಾಪ ಮಾಡಿದವನಾಗಿರ್ತಾನೆ ಪ್ರಿಯರೇ, ದ್ರೋಹ ಮಾಡಿದವನಾಗಿದ್ದಾನೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಯೂದನು ಕೂಡ ಈ ಒಂದು ಅವಕಾಶವನ್ನು ತೆಗೆದುಕೊಂಡ ಪ್ರಿಯರೇ. ಪರೀಕ್ಷೆಯಲ್ಲಿ ಆತನು ಪರೀಕ್ಷೆ ಎದುರಿಸಿದ ಪ್ರಿಯರೇ, ಆದರೆ ಆ ಪರೀಕ್ಷೆಯಲ್ಲಿ ಆತನು ಪಾಸಾಗದೆ ಆತನ ಅಂತ್ಯಾವಸ್ಥೆಯನ್ನು ನಾವು ನೋಡ್ತೇವೆ ಪ್ರಿಯರೇ. ಆತನ ಅಂತ್ಯಾವಸ್ಥೆ ಅದು ನಾಶನಕ್ಕೆ ಹೋಯಿತು ಎಂಬುದಾಗಿ ನಾವು ತಿಳಿದುಕೊಳ್ತೇವೆ. ಇವತ್ತು ನಮ್ಮ ದ್ರೋಹಗಳು ಕೂಡ ನಾವು ಒಂದು ವೇಳೆ ಪರೀಕ್ಷೆ ಮಾಡಿಕೊಳ್ಳದೆ ನಾವು ಕರ್ತನ ರಾತ್ರಿ ಭೋಜನದ ಮೇಜಿಗೆ ಬರುವುದಾದರೆ, ಇವತ್ತು ನಮಗೂ ಕೂಡ ನಮ್ಮ ಅಂತ್ಯಾವಸ್ಥೆ ಕೂಡ ಅದು ನಾಶನವೇ ಆಗಿರ್ತದೆ ಎಂಬುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಎರಡನೇದಾಗಿ ನೋಡುವಾಗ ಕೇವಲ ದ್ರೋಹ ಮಾಡುವುದು ಮಾತ್ರ ಅಲ್ಲ ಪ್ರಿಯರೇ. ಎರಡನೇದಾಗಿ ನೋಡುವಾಗ ನಾವು ಒಂದು ವೇಳೆ ಪರೀಕ್ಷೆ ಮಾಡಿಕೊಳ್ಳದೆ ನಾವು ರಾತ್ರಿ ಭೋಜನ ತೆಗೆದುಕೊಳ್ಳುವುದಾದರೆ ಅದು ನಮ್ಮನ್ನು ಮರಣಕ್ಕೂ ಕೂಡ ನಡೆಸುತ್ತದೆ ಎಂಬುದಾಗಿ ದೇವರ ವಾಕ್ಯ ಹೇಳ್ತದೆ ಪ್ರಿಯರೇ. ಮರಣಕ್ಕೆ ನಡೆಸುತ್ತದೆ. 1 ಕೊರಿಂಥದವರಿಗೆ ಬರೆದ ಪತ್ರಿಕೆ 11ನೇ ಅಧ್ಯಾಯ 29-30ನೇ ವಚನಕ್ಕೆ ಬರುವಾಗ, ಯಾಕೆಂದರೆ ಕರ್ತನ ದೇಹವೆಂದು ವಿವೇಚಿಸದೆ ತಿಂದು ಕುಡಿಯುವನು ಹಾಗೆ ತಿಂದು ಕುಡಿಯುವುದರಿಂದ ನ್ಯಾಯ ತೀರ್ಪಿಗೊಳಗಾಗುತ್ತಾನೆ. ಈ ಕಾರಣದಿಂದಲೇ ನಿಮ್ಮಲ್ಲಿ ಬಹು ಮಂದಿ ಬಲಹೀನರು ರೋಗಿಗಳು ಆಗಿದ್ದಾರೆ ಮತ್ತು ಅನೇಕರು ಸಾಯುತ್ತಾರೆ. ಅನೇಕರು ಸಾಯುತ್ತಾರೆ. ಯಾಕೆ ರೋಗ, ಯಾಕೆ ಬಲಹೀನತೆ, ಯಾಕೆ ಸಾಯುತ್ತಿದ್ದಾರೆ ಎಂಬುದಾಗಿ ನೋಡುವಾಗ ಪ್ರಿಯರೇ, ಇವತ್ತು ಕ್ರೈಸ್ತ ಸಭೆಯಲ್ಲಿ ಯಾಕೆ ಇಂಥ ಸಂಗತಿಗಳು ನಡೆಯುತ್ತುಂಟು? ಅವಧಿ ಪೂರ್ವವಾಗಿ ಸಾವುಗಳನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆ ಎಂಬುದಾಗಿ ನೋಡುವಾಗ ಪ್ರಿಯರೇ, ರಾತ್ರಿ ಭೋಜನದಲ್ಲಿ ಇರುವಂಥ ಲಘು ಮನಸ್ಸು ಎಂಬುದಾಗಿ ನಾವು ನೋಡ್ತೇವೆ ಪ್ರಿಯರೇ. ರಾತ್ರಿ ಭೋಜನವನ್ನು ಸರಿಯಾಗಿ ತೆಗೆದುಕೊಳ್ಳದರ ನಿಮಿತ್ತವಾಗಿ ಇವತ್ತು ಸಭೆಗಳಲ್ಲಿ ಇಂಥ ಕಾರ್ಯಗಳನ್ನು, ಇಂಥ ಒಂದು ಸಂಗತಿಗಳು ಆಗ್ತಾ ಇರುವುದನ್ನು ನಾವು ತಿಳಿದುಕೊಳ್ತೇವೆ ಪ್ರಿಯರೇ. ಹಾಗಾದರೆ ರಾತ್ರಿ ಭೋಜನ ತೆಗೆದುಕೊಂಡ್ರೆ ಅಲ್ವಾ ಇದೆಲ್ಲ ಸಮಸ್ಯೆ? ನಾನೇನು ಮಾಡ್ತೇನೆ, ರಾತ್ರಿ ಭೋಜನ ತೆಗೆದುಕೊಳ್ಳುವುದೇ ಇಲ್ಲ.
ಅಯ್ಯನವರು ಹೇಳ್ತಾರೆ ಕೊನೆಗೆ, ಯಾರು ರಾತ್ರಿ ಭೋಜನವನ್ನು ತೆಗೆದುಕೊಳ್ಳುವುದಿಲ್ಲ ಅವರೆಲ್ಲರೂ ಕೂಡ ಸಭೆಯ ನಂತರ ತೆರಳಬಹುದು. ನಾವೆಲ್ಲರೂ ಏನು ಮಾಡ್ತೇವೆ? ರಾತ್ರಿ ಭೋಜನಕ್ಕೆ ಬೆನ್ನು ಹಾಕಿ, ಆ ಮೇಜಿಗೆ ಬೆನ್ನು ಹಾಕಿ ನಾವು ಸಭೆಯಿಂದ ಹೊರಗೆ ಬರ್ತೇವೆ. ಅನೇಕರು ನೆನೆಸ್ತಾರೆ, ಪರೀಕ್ಷೆ ಮಾಡಿಕೊಳ್ಳದೆ ನಾನು ಸಿದ್ಧನಾಗದೆ ಆ ಮೇಜಿಗೆ ಹೋಗಿ ನಾನು ತೆಗೆದುಕೊಂಡು ಎಲ್ಲ ಕಷ್ಟ ಬರ ಮಾಡಿಕೊಳ್ಳೋದಕ್ಕಿಂತ ನಾನೇನು ಮಾಡ್ತೇನೆ, ಸಿಂಪಲ್, ನಾನೇನು ಮಾಡ್ತೇನೆ, ಬೆನ್ನು ಹಾಕಿ ನಾನೀಗ ಸಭೆಯಿಂದ ಹೊರಗೆ ನಡೀತೇನೆ. ಹಾಗಾದರೆ ರಾತ್ರಿ ಭೋಜನಕ್ಕೆ ಬೆನ್ನು ಹಾಕಿದರೆ ಏನಾಗುತ್ತದೆ ಅದನ್ನು ಕೂಡ ನಾವು ತಿಳಿದುಕೊಳ್ಬೇಕು ಪ್ರಿಯರೇ. ರಾತ್ರಿ ಭೋಜನಕ್ಕೆ ಬೆನ್ನು ಹಾಕಿದರೆ ಏನಾಗ್ತದೆ ಎಂಬುದನ್ನು ಕೂಡ ನಾವು ತಿಳಿದುಕೊಳ್ಬೇಕು. ರಾತ್ರಿ ಭೋಜನಕ್ಕೆ ಬೆನ್ನು ಹಾಕುವುದು ಅಂದರೆ ನಿನಗೆ ಕ್ರಿಸ್ತನಲ್ಲಿ ಯಾವ ಪಾಲು ಕೂಡ ಇಲ್ಲ ಎಂಬುದಾಗಿ ಅದು ತಿಳಿಸ್ತದೆ ಪ್ರಿಯರೇ. ಯಾವ ಪಾಲು ಕೂಡ ನಮಗಿಲ್ಲ. ಅದರ ಅರ್ಥ, ನಾವು ಭೋಜನದಲ್ಲಿ ತೆಗೆದುಕೊಳ್ಳುವಂಥ ರೊಟ್ಟಿ ಆತನ ದೇಹಕ್ಕೂ ದ್ರಾಕ್ಷರಸ ಆತನ ರಕ್ತಕ್ಕೂ ಸೂಚಿತವಾಗಿರುವುದರಿಂದ ನಾವು ಅದನ್ನು ಸೇವಿಸುವಾಗ ನಾವು ಆತನಲ್ಲಿ ಇದ್ದವರಾಗಿ ಪಾಲನ್ನು ತೆಗೆದುಕೊಳ್ಳುವಂಥ ಮನಸ್ಸು ಕೂಡ ನಮ್ಮಲ್ಲಿ ಇರ್ತದೆ. ಆದರೆ ನಾನು ಯಾವಾಗ ಬೆನ್ನು ಹಾಕಿ ನಾನು ಹೋಗ್ತೇನೋ ಅದರ ಅರ್ಥ ಏನೆಂಬುದಾಗಿ ನೋಡುವಾಗ ನಾನು ಈಗ ಆತನ ರಕ್ತ ಮತ್ತು ಆತನ ದೇಹದಲ್ಲಿ ನಾನು ಏನಾಗಲಿಲ್ಲ, ಪಾಲುಗಾರಿಕೆಯನ್ನು ಹೊಂದಲಿಲ್ಲ ಎಂಬುದಾಗಿ ನಾವು ತಿಳಿದುಕೊಳ್ಬೇಕಾಗಿದೆ ಪ್ರಿಯರೇ. ಅದರ ಅರ್ಥ ಅದನ್ನು ಸೂಚಿಸ್ತದೆ ಪ್ರಿಯರೇ. ಅದಕ್ಕೆ ಇವತ್ತು ನಮ್ಮಲ್ಲಿ ಏನೇ ಬಲಹೀನತೆಗಳು ಇರಲಿ, ಏನೇ ಸಂಗತಿಗಳು, ಏನೇ ಪಾಪಗಳು, ಏನೇ ವಿಷಯಗಳು ನಮ್ಮ ಜೀವಿತದಲ್ಲಿ ಇರ್ಬೋದು ಪ್ರಿಯರೇ, ಆದರೆ ಇವತ್ತು ನಾವು ಬೆನ್ನು ಹಾಕಿ ಹೋಗುವುದು ಅದಕ್ಕೆ ಉತ್ತರವಲ್ಲ, ಸೊಲ್ಯೂಷನ್ ಅದಲ್ಲ ಪ್ರಿಯರೇ. ಇವತ್ತು ನಮ್ಮ ಜೀವಿತದಲ್ಲಿ ನಮ್ಮ ದೇವರಾಗಿರುವಂಥ ಯೇಸು ಕ್ರಿಸ್ತನನ್ನು ನಾವು ಅರಿತುಕೊಂಡವರಾಗಿ ನಮ್ಮ ಜೀವಿತದಲ್ಲಿರುವಂಥ ಎಲ್ಲ ಪಾಪಗಳನ್ನು ಆತನ ಮುಂದೆ ಒಪ್ಪಿಕೊಂಡು ಅರಿಕೆ ಮಾಡಿ ಬಿಟ್ಟು ಬಿಟ್ಟು ಕ್ರಿಸ್ತನ ಸನ್ನಿಧಿಗೆ ರಾತ್ರಿ ಭೋಜನದ ಮೇಜಿಗೆ ಬರುವುದೇ ಅದು ಉನ್ನತವಾದಂಥ ಅದು ಕಾರ್ಯ ಎಂಬುದನ್ನು ನಾವು ತಿಳಿದುಕೊಳ್ಳಬೇಕಾಗಿದೆ. ರಾತ್ರಿ ಭೋಜನಕ್ಕೆ ಬೆನ್ನು ಹಾಕುವುದರಿಂದ ನಮ್ಮ ಎಲ್ಲ ಒಂದು ಪ್ರಶ್ನೆಗಳಿಗೆ ಅದು ಉತ್ತರ ಅಲ್ಲ ಪ್ರಿಯರೇ. ನಮ್ಮ ಪ್ರಶ್ನೆಗಳಿಗೆ ಅದು ಉತ್ತರ ಅಲ್ಲ. ಇವತ್ತು ನಾವು ಬೆನ್ನು ಹಾಕುವುದರಿಂದ ಏನೂ ಕೂಡ ಸಾಧಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಇವತ್ತು ನಾವು ರಾತ್ರಿ ಭೋಜನದ ಮೇಜಿಗೆ ಹೋಗಿ ನಮ್ಮನ್ನು ನಾವು ಅಲ್ಲಿ ಪರೀಕ್ಷೆ ಮಾಡಿಕೊಂಡವರಾಗಿ ನಾವು ಅಲ್ಲಿಗೆ ಹೋಗುವಂಥದ್ದು ಬಹಳ ಪ್ರಾಮುಖ್ಯತೆ ಉಂಟು ಪ್ರಿಯರೇ. ಅದರಿಂದಾಗಿ ಅಲ್ಲಿ ನಾವು ನೋಡ್ತೇವೆ ಪ್ರಿಯರೇ, ಮಾರ್ಕನು ಬರೆದ ಸುವಾರ್ತೆ 14ನೇ ಅಧ್ಯಾಯ 17ರಿಂದ 20ನೇ ವಚನಕ್ಕೆ ಬರುವಾಗ ನಾವಲ್ಲಿ ನೋಡ್ತೇವೆ, ಸಂಜೆ ಆದಾಗ ಆತನು 12 ಮಂದಿ ಶಿಷ್ಯರ ಸಂಗಡ ಬಂದನು. ಅವರು ಕೂತುಕೊಂಡು ಊಟ ಮಾಡುತ್ತಿರುವಾಗ ಯೇಸು, ನಿಮ್ಮಲ್ಲಿ ಒಬ್ಬನು ನನ್ನನ್ನು ಹಿಡಿದುಕೊಡುವನು, ಆತನು ನನ್ನ ಸಂಗಡ ಊಟ ಮಾಡುವವನೇ ಎಂದು ನಿಮಗೆ ಹೇಳುತ್ತೇನೆ ಅಂದನು. ನೋಡಿ ಪ್ರಿಯರೇ, ಯೇಸು ಸ್ವಾಮಿ ಈಗ ಎಲ್ಲ ಶಿಷ್ಯರೊಂದಿಗೆ ಸೇರಿಕೊಂಡು ಊಟ ಮಾಡುವಾಗ ಒಂದು ಪ್ರಶ್ನೆ ಅವರಿಗೆ ಹಾಕ್ತಾನೆ, ನಿಮ್ಮಲ್ಲಿ ಇದ್ದವನೇ ಒಬ್ಬನು ನನ್ನನ್ನು ಏನು ಮಾಡ್ತಾನೆ, ಆತ ನನ್ನನ್ನು ಹಿಡುಕೊಡ್ತಾನೆ. ಒಂದು ಸಂಗತಿಯನ್ನು ಅವರ ಮಧ್ಯದಲ್ಲಿ ಆತನು ಬಿಚ್ಚಿಡ್ತಾನೆ. ಆಗ ಅವರೆಲ್ಲರೂ ನೋಡಿ ಹೇಗೆ ಪರೀಕ್ಷೆ ಮಾಡಿಕೊಳ್ತಾರೆ, ನಾನಲ್ಲವಲ್ಲ ಸ್ವಾಮಿ, ನಾನಲ್ಲವಲ್ಲ ಸ್ವಾಮಿ, ನಾನಲ್ಲವಲ್ಲ ಸ್ವಾಮಿ ಎಂಬುದಾಗಿ ಅವರು ಪರೀಕ್ಷೆ ಮಾಡಿಕೊಳ್ತಾರೆ.
ಇವತ್ತು ನಾವುಗಳು ಕೂಡ ಪರೀಕ್ಷೆ ಮಾಡಿಕೊಳ್ಳಬೇಕು. ಯೂದನು ಕೂಡ ಪರೀಕ್ಷೆ ಮಾಡಿಕೊಂಡ, ನಾನಲ್ಲವಲ್ಲ ಸ್ವಾಮಿ, ನಾನಲ್ಲವಲ್ಲ ಸ್ವಾಮಿ ಎಂಬುದಾಗಿ ಹೇಳಿದ. ಆದರೆ ಕ್ಷಮೆ ಕೇಳುವಂಥ ಒಂದು ಅವಕಾಶ ಆತನಿಗಿತ್ತು. ಆದರೆ ಆ ಅವಕಾಶವನ್ನು ಆತನು ಏನು ಮಾಡಿದ? ಸಂಪೂರ್ಣವಾಗಿ ನಿರ್ಲಕ್ಷಿಸಿದ ಪ್ರಿಯರೇ. ಇವತ್ತು ನಮ್ಮ ಜೀವಿತದಲ್ಲಿ ಕೂಡ ಪ್ರಿಯರೇ, ಅನೇಕ ಪಾಪದ ಸಂಗತಿಗಳು, ಅನೇಕ ಬಲಹೀನತೆಗಳು, ಅನೇಕ ರೀತಿಯ ಸಂಗತಿಗಳು ನಮ್ಮ ಜೀವಿತದಲ್ಲಿ ಕೂಡ ಇರಬಹುದು. ಆದರೆ ಇವತ್ತು ದೇವರು ನೋಡುವಂಥದ್ದು ಏನಂತ ಹೇಳಿದರೆ, ಯೂದನಂಥ ಹೃದಯವಲ್ಲ. ನಾವು ದೇವರ ಸನ್ನಿಧಿಗೆ ಬಂದು, ಸ್ವಾಮಿ ನನ್ನ ಪಾಪಗಳನ್ನು ಕ್ಷಮಿಸು. ಒಂದು ವೇಳೆ ನಾವು ರಕ್ಷಣೆ ಹೊಂದಿದವರಾಗಿರ್ಬೋದು, ಒಂದು ವೇಳೆ ರಕ್ಷಣೆ ಹೊಂದಿದವರಾಗಿದ್ದುಕೊಂಡು ನಾವು ಬಿದ್ದಿರಬಹುದು ಪ್ರಿಯರೇ. ಆದರೆ ಬಿದ್ದಂಥ ಸ್ಥಿತಿಯಲ್ಲೇ ಇರುವಂಥದ್ದಲ್ಲ ಪ್ರಿಯರೇ, ನಾವು ಎದ್ದು ನಿಲ್ಲಬೇಕಾದಂಥ ಒಂದು ಸ್ಥಿತಿಯಲ್ಲಿ ಇದ್ದೇವೆ. ನಾವು ಎದ್ದು ನಿಂತು, ಸ್ವಾಮಿ ನನ್ನನ್ನು ಕ್ಷಮಿಸು ಕರ್ತನೆ, ನನ್ನಿನ್ನ ಸನ್ನಿಧಿಗೆ ಬರ್ತೇನೆ ಸ್ವಾಮಿ, ನನ್ನನ್ನು ಕರುಣಿಸು ಎಂಬುದಾಗಿ ಯಾವ ರೀತಿಯಲ್ಲಿ ಆ ತಪ್ಪಿ ಹೋದ ಮಗನು ತಂದೆಯ ಬಳಿಗೆ ಬಂದು ಹೇಳಿದನು ಪ್ರಿಯರೇ. ಇವತ್ತು ನಾವುಗಳು ಕೂಡ ಮನಪೂರ್ವಕವಾಗಿ ನನ್ನನ್ನು ಕ್ಷಮಿಸು ದೇವರೇ, ನನ್ನನ್ನು ಕರುಣಿಸು ಎಂಬುದಾಗಿ ಪ್ರಾರ್ಥನೆ ಮಾಡುವಾಗ ಖಂಡಿತವಾಗಿ ಕೂಡ ನಮ್ಮ ದೇವರು ನಮ್ಮನ್ನು ಕ್ಷಮಿಸುವಂಥ ದೇವರಾಗಿದ್ದಾನೆ. ಒಂದು ವೇಳೆ ಇನ್ನೂ ಕೂಡ ನಿಮ್ಮ ಜೀವಿತದಲ್ಲಿ ಯೇಸು ಸ್ವಾಮಿಯ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳದಿದ್ದರೆ ಈ ಸಮಯ ಇದು ನಿಮ್ಮ ಸಮಯ, ನಾಳೆಗೆ ಹಾಕಬೇಡ್ರಿ. ಈ ದಿವಸದಲ್ಲಿಯೇ ನಮ್ಮ ಜೀವಿತವನ್ನು ನಾವು ಆತನಿಗೆ ಒಪ್ಪಿಸಿಕೊಡುವ. ಯೇಸು ಸ್ವಾಮಿಯ ರಾತ್ರಿ ಭೋಜನದ ಮೇಜಿಗೆ ಬರಬೇಕಾಗೋದಾದರೆ ಅದಕ್ಕಿರುವಂಥ ಪ್ರಥಮ ಕ್ವಾಲಿಫಿಕೇಶನ್ನೇ, ಪ್ರಥಮ ಅರ್ಹತೆಯೇ ನಮ್ಮ ಯೇಸು ಸ್ವಾಮಿಯನ್ನು ನಾವು ನಮ್ಮ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುವುದು. ಇದನ್ನು ನಾವು ಇನ್ನೂ ಮುಂದೂಡುವುದು ಬೇಡ. ಈ ಸಮಯದಲ್ಲಿ ನಮ್ಮ ಜೀವಿತದಲ್ಲಿ ನಾವು ನಮ್ಮ ಯೇಸು ಸ್ವಾಮಿನ ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳುವ, ನಾವಿರುವಂಥ ಸ್ಥಳದಲ್ಲಿ ನಮ್ಮ ಜೀವಿತವನ್ನು ನಾವು ಆತನಿಗೆ ಒಪ್ಪಿಸಿಕೊಡುವ ಪ್ರಿಯರೇ. ಖಂಡಿತವಾಗಿ ಕೂಡ ಈ ಅರ್ಹತೆಯನ್ನು ನಾವು ಪಾಸ್ ಮಾಡುವುದಾದರೆ ನಾವು ಯಾವಾಗಲೂ ಕೂಡ ಧೈರ್ಯದಿಂದ ನಾವು ಆತನ ಸನ್ನಿಧಿಗೆ ಹೋಗ್ಬೋದು. ಕರ್ತನ ಮೇಜಿಗೆ ಬರುವುದಕ್ಕಿಂತ ಮುಂಚಿತವಾಗಿಯೇ ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಂಡವರಾಗಿ, ಹೌದು, ಕರ್ತನ ಮೇಜಿಗೆ ನಾವು ಬರುವಂತೆ ದೇವರು ತಾನೇ ನಮಗೆಲ್ಲರಿಗೂ ಕೂಡ ಸಹಾಯ ಮಾಡಲಿ. ಅನೇಕ ವಿಷಯಗಳನ್ನು ನಾವು ಇವತ್ತು ಕಲಿತುಕೊಂಡೆವು. ಮೊದಲನೇದಾಗಿ ರಾತ್ರಿ ಭೋಜನ ಅಂದರೆ ಏನು, ಎರಡನೇದಾಗಿ ರಾತ್ರಿ ಭೋಜನವನ್ನು ಯಾಕೆ ತೆಗೆದುಕೊಳ್ಳಬೇಕು, ಮೂರನೇದಾಗಿ ನಾವು ನೋಡಿಕೊಂಡೆವು ರಾತ್ರಿ ಭೋಜನವನ್ನು ಯಾರು ಸ್ವೀಕರಿಸಬೇಕು, ಮತ್ತು ನಾಲ್ಕನೇದಾಗಿ ನಾವು ನೋಡಿಕೊಂಡೆವು ಒಂದು ವೇಳೆ ಪರೀಕ್ಷೆ ಮಾಡಿಕೊಳ್ಳದೆ ನಮ್ಮನ್ನು ರಾತ್ರಿ ಭೋಜನ ತೆಗೆದುಕೊಂಡರೆ ಏನಾಗ್ತದೆ, ಮತ್ತು ಕೊನೆಯದಾಗಿ ನಾವು ನೋಡಿಕೊಂಡೆವು ರಾತ್ರಿ ಭೋಜನಕ್ಕೆ ಬೆನ್ನು ಹಾಕಿದರೆ ಏನಾಗುತ್ತದೆ. ಪ್ರಿಯರೇ, ಈ ವಾಕ್ಯ ಭಾಗದ ಮೂಲಕವಾಗಿ ದೇವರು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಿ ನಡೆಸಲಿ ಎಂಬುದಾಗಿ ನಾನು ಪ್ರಾರ್ಥಿಸ್ತೇನೆ. ನಾವೆಲ್ಲರೂ ಕೂಡ ಇರುವಂಥ ಸ್ಥಳದಲ್ಲಿಯೇ ನಮ್ಮ ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆಯೊಂದಿಗೆ ಈ ಒಂದು ಧ್ಯಾನವನ್ನು ನಾವು ಮುಗಿಸುವ. ಪ್ರಿಯರೇ, ವಾಕ್ಯವನ್ನು ಕೇಳಿದ್ದೇವೆ. ವಾಕ್ಯಕ್ಕೆ ನನ್ನ ನಿನ್ನ ಪ್ರತಿಕ್ರಿಯೆ ಏನು? ಆದಾಮನಿಗೆ ದೇವರ ವಾಕ್ಯ ಸಿಕ್ಕಿತು, ಆತನ ಪ್ರತಿಕ್ರಿಯೆ ಆತನ ಅಡಗಿಸಿಕೊಂಡನು. ಪ್ರಿಯರೇ, ಇವತ್ತು ನಮ್ಮ ಜೀವಿತಕ್ಕೂ ಕೂಡ ದೇವರ ವಾಕ್ಯ ಸಿಕ್ಕಿದೆ. ಇವತ್ತು ನಮ್ಮ ಪ್ರತಿಕ್ರಿಯೆ ಏನು ಪ್ರಿಯರೇ? ಒಂದು ವೇಳೆ ಇನ್ನೂ ಯೇಸು ಸ್ವಾಮಿಯನ್ನು ಸ್ವಂತ ರಕ್ಷಕನನ್ನಾಗಿ ಅಂಗೀಕರಿಸಿಕೊಳ್ಳದಿದ್ದರೆ ಈ ದಿವಸ ನಿಮ್ಮನ್ನೆಲ್ಲರನ್ನೂ ಕೂಡ ನಾನು ಪ್ರೋತ್ಸಾಹಿಸ್ತೇನೆ.
ಒಂದು ಸಣ್ಣ ಪ್ರಾರ್ಥನೆ. ಸ್ವಾಮಿ, ನಾನು ಪಾಪಿ ಸ್ವಾಮಿ, ನನ್ನನ್ನು ಕ್ಷಮಿಸು ಕರ್ತನೆ. ಯೇಸುವೆ, ನನ್ನ ಹೃದಯದೊಳಕ್ಕೆ ಬಾ ಸ್ವಾಮಿ. ನೀನೇ ನನ್ನ ದೇವರು, ನನ್ನ ರಕ್ಷಕನು, ನನ್ನ ಒಡೆಯನೆಂಬುದಾಗಿ ನಾನು ಅಂಗೀಕರಿಸಿಕೊಳ್ತೇನೆಂಬುದಾಗಿ ಒಂದು ಪ್ರಾರ್ಥನೆಯೊಂದಿಗೆ ನಾವು ಆತನ ನಮ್ಮ ಜೀವಿತಕ್ಕೆ ನಾವು ಆಹ್ವಾನಿಸುವ ಪ್ರಿಯರೇ, ಪ್ರಾರ್ಥನೆ ಮಾಡುವ. ಪರಲೋಕದಲ್ಲಿರುವ ನಮ್ಮ ಪ್ರೀತಿಯುಳ್ಳ ತಂದೆಯಾದ ದೇವರೇ, ಅಪ್ಪ ಯೇಸು ಸಮಯಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ. ಅಪ್ಪ, ಈ ದಿನದಲ್ಲಿ ವಿಶೇಷವಾಗಿ ರಾತ್ರಿ ಭೋಜನದ ಕುರಿತಾಗಿ ಅನೇಕ ವಿಷಯಗಳನ್ನು ನಾವು ಕಲಿಲಿಕ್ಕಾಗುವಂತೆ ನಮಗೆ ನೀನು ಕೊಟ್ಟಂಥ ಕೃಪೆಗಾಗಿ ಸ್ತೋತ್ರ ಸ್ವಾಮಿ. ಈ ಒಂದು ವಾಕ್ಯ ಭಾಗಗಳು ಕೇಳುವಗಳ ಹೃದಯದಲ್ಲಿ ಸ್ವಾಮಿ ಅಪ್ಪ ನೀನು ಕಾರ್ಯ ಮಾಡಿದ್ದಿ ಎಂಬುದನ್ನು ನಾವು ನಂಬುತ್ತೇವೆ ಕರ್ತನೆ. ಅಪ್ಪ, ನಮ್ಮ ಜೀವಿತದಲ್ಲಿ ರಾತ್ರಿ ಭೋಜನವನ್ನು ಸರಿಯಾದ ರೀತಿಯಲ್ಲಿ ನಾವು ತೆಗೆದುಕೊಳ್ಳಿಕ್ಕಾಗುವಂತೆ ನಮಗೆ ಕೃಪೆಯನ್ನು ಕೊಡು ಕರ್ತನೆ. ಕ್ರೈಸ್ತ ಸಭೆಯಲ್ಲಿ ಈ ಒಂದು ಸಂಸ್ಕಾರಗಳು ಸರಿಯಾದ ರೀತಿಯಲ್ಲಿ ಆಚರಿಸಲ್ಪಡುವಂತೆ ನಿನ್ನ ಕೃಪೆಯನ್ನು ಕೊಡು ಕರ್ತನೆ. ಸೈತಾನನು ತಂದು ಹಾಕುವಂಥ ಎಲ್ಲ ರೀತಿಯ ಆತನ ಯೋಜನೆ, ಕಾರ್ಯತಂತ್ರ, ಬಲಗಳು, ರಾತ್ರಿ ಭೋಜನಕ್ಕೆ ವಿರುದ್ಧವಾದಂಥ ಎಲ್ಲ ಸಂಗತಿಗಳು ಯೇಸುವಿನ ನಾಮದಲ್ಲಿ ಅದು ಮುರಿಯಲ್ಪಡಲಿ ಕರ್ತನೆ. ಅಪ್ಪ, ನಿನ್ನ ವಾಕ್ಯವು ಸ್ಥಾಪಿಸಲ್ಪಡಲೆಂಬುದಾಗಿ ನಾವು ನಿನ್ನಲ್ಲಿ ಪ್ರಾರ್ಥಿಸ್ತಾ ಇದ್ದೇವೆ ಕರ್ತನೆ. ಯಾರೆಲ್ಲ ನಿನ್ನ ವಾಕ್ಯಗಳನ್ನು ಕೇಳಿದ್ದಾರೋ ಕರ್ತನೆ, ಅವರ ಹೃದಯಗಳಲ್ಲಿ ಅಪ್ಪ ವಾಕ್ಯಗಳು ಕದ್ದುಕೊಳ್ಳದಂತೆ, ಸೈತಾನನು ಸ್ವಾಮಿ ಯಾವ ರೀತಿಯಲ್ಲಿ ಕದ್ದುಕೊಳ್ಳದಂತೆ ಕರ್ತನೆ ನೀನೇ ಕಾದು ಕಾಪಾಡಿ ನಡೆಸುವುದಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇನೆ. ಈ ವಿಷಯದಲ್ಲಿ ಅವರು ಹೆಚ್ಚಿನ ರೀತಿಯಲ್ಲಿ ಕರ್ತನೆ ನಿನ್ನ ಕಡೆಗೆ ಒಂದು ಆಸಕ್ತಿ ಉಳ್ಳವರಾಗಿ ಜೀವಿಸಲಿಕ್ಕಾಗುವಂತೆ ಸಹಾಯ ಮಾಡು. ಯಾರ್ಯಾರು ಸ್ವಾಮಿ ಇವತ್ತು ಈ ವಾಕ್ಯಗಳನ್ನು ಕೇಳಿದ್ದಾರೋ ಹೃದಯಗಳಲ್ಲಿ ನಿನ್ನ ಸಮಾಧಾನ ಆಳ್ವಿಕೆ ಮಾಡಲಿ ಅಪ್ಪ, ನಿನ್ನ ಒಂದು ಪ್ರೀತಿಯವರನ್ನು ಆಳ್ವಿಕೆ ಮಾಡಲಿ ಕರ್ತನೆ. ಯಾರಾದರೂ ಅನಾರೋಗ್ಯದಲ್ಲಿರುವುದಾದರೆ ಕೂಡ ಕರ್ತನೆ ಅವರಿಗೆ ಬೇಕಂತ ಆರೋಗ್ಯವನ್ನು ಯೇಸುವಿನ ನಾಮದಲ್ಲಿ ನಾನು ಬಿಡುಗಡೆ ಮಾಡ್ತಾ ಇದ್ದೇನೆ ಸ್ವಾಮಿ. ನೀನು ಆರೋಗ್ಯದಾಯಕನಾಗಿದ್ದೆ, ಅದಕ್ಕಾಗಿ ನಾವು ನಿನಗೆ ಸ್ತೋತ್ರವನ್ನು ಸಲ್ಲಿಸ್ತೇವೆ ಕರ್ತನೆ. ಬೇಕಾದಂಥ ಶಾಂತಿ ಸಮಾಧಾನ ಅವರ ಹೃದಯಗಳನ್ನು ಆಳ್ವಿಕೆ ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲ ಮಹಿಮೆ ನಾವು ನಿನಗೆ ಸಲ್ಲಿಸ್ತೇವೆ. ಯೇಸುವಿನ ಒಂದೇ ನಾಮದಲ್ಲಿ ಪ್ರಾರ್ಥಿಸಿ ವಿಜ್ಞಾಪಿಸಿ ಬೇಡಿದ ನಮ್ಮ ತಂದೆಯೇ, ಆಮೆನ್.
ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಸುವಾರ್ತೆ ತಲುಪದ ಊರು ಇರಲೇಬಾರದು, ಸಭೆಯೂ ಇಲ್ಲದ ಗ್ರಾಮ ಇರಬಾರದೆಲ್ಲಿಯೂ. ಇದುವೇ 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 ನಮ್ಮ ಬಯಕೆ, ಇದುವೇ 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 ನಮ್ಮ ಗುರಿಯು. ಇದುವೇ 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 ನಮ್ಮ ಬಯಕೆ, ಇದುವೇ.